ವತಿಯಿಂದ ಮತ್ತು ವಿವಿಧ ಸಂಘಟನೆಗಳ ಬೆಂಬಲದೊಂದಿಗೆ ನಾಳೆ ಬಹಳ ದೊಡ್ಡ ಮಟ್ಟದಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ DC ಕಚೇರಿಯವರೆಗೆ ಒಂದು ಕಾಲ್ನಡಿಗೆ ಜಾಥವನ್ನ ಹಮ್ಮಿಕೊಂಡಿರುವ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ನಾವು ಏರ್ಪಡಿಸಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವಂತಹ ನಮ್ಮ ಮೈಸೂರು ನಗರದ ತಾಲೂಕು ಅಧ್ಯಕ್ಷರಾಗಿರುವಂತಹ ಸಂತೋಷ್ ಅವರು ನಮ್ಮ ಜೊತೆ ಇದ್ದಾರೆ. ಮತ್ತೆ ನಮ್ಮ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ನಮ್ಮ DPK Paramesh ಅವರು ನಮ್ಮ ಜೊತೆ ಇದ್ದಾರೆ. ಮತ್ತೆ ಕರುನಾಡು ಲಾರಿ ಚಾಲಕರ ಸಂಘದ ಅಧ್ಯಕ್ಷರಾಗಿರುವಂತಹ ಮಹಾದೇವ್ ಸ್ವಾಮಿಯವರು ನಮ್ಮ ಜೊತೆ ಇದ್ದಾರೆ. ಮತ್ತೆ ಕಿಕ್ಕೇರಿ ಹೋಬಳಿಯ ಅಧ್ಯಕ್ಷರಾಗಿರುವಂತಹ ಕಿರಣ್ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಬಂಧುಗಳೇ, ಈ ಪತ್ರಿಕಾಗೋಷ್ಠಿ ಮಾಡ್ತಿರುವಂತಹ ಉದ್ದೇಶ ಕನ್ನಡದಲ್ಲಿ ನಾಮಫಲಕವನ್ನ ಮತ್ತೆ ಕನ್ನಡಿಗರಿಗೆ ಉದ್ಯೋಗ ಸಿಗುವ ನಿಟ್ಟಿನಲ್ಲಿ ನಾಳೆ ಸಾವಿರಾರು ಜನರು ಸೇರಿ ಒಂದು ಕಾಲ್ನಡಿಗೆ ಜಾಥವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾಲ್ನಡಿಗೆ ಜಾಥಕ್ಕೆ ಸುಮಾರು 100ಕ್ಕೂ ಹೆಚ್ಚು ಸಂಘಟನೆಗಳು ನಮಗೆ ಬೆಂಬಲವನ್ನ ಸೂಚಿಸಿವೆ. ಸಾಕಷ್ಟು ರಾಜ್ಯದ ಹಲವಾರು ಸಂಘಟನೆಗಳು ನಾಳೆ ನಮ್ಮ ಕರೆಗೆ ಸ್ಪಂದಿಸಿ ನಮಗೆ ಬೆಂಬಲವನ್ನ ನೀಡಲಿಕ್ಕೆ ನಾಳೆ ದಿನ ಬರ್ತಾ ಇದೆ. ವಿಚಾರ ಎಲ್ಲ ವಾಣಿಜ್ಯ ಮಳಿಗೆಗಳಲ್ಲಿ ಮತ್ತು ಕನ್ನಡದ ಸರ್ಕಾರಿ ಕಚೇರಿಗಳಲ್ಲಿ, ಖಾಸಗಿ ವಲಯಗಳಲ್ಲಿ ಕನ್ನಡವನ್ನ ಸಾಕಷ್ಟು ಸೂಕ್ಷ್ಮವಾಗಿ ಕನ್ನಡ ಪದ ಬಳಕೆಯನ್ನ ನಿಲ್ಲಿಸ್ತಾ ಇದ್ದಾರೆ. ದಿನ ದಿನ ಕ್ಷಣಿತ ಹೋಗ್ತಾ ಇದೆ. ಮತ್ತೆ ಎಲ್ಲ ಕಾರ್ಖಾನೆಗಳಲ್ಲೂ ಸಹ, ಕಾರ್ಖಾನೆಗಳಲ್ಲಾಗ್ಬೋದು, ಮತ್ತೆ ವಿದ್ಯಾಸಂಸ್ಥೆಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿರ್ಬೋದು, ಈಗ ತಲೆ ಎತ್ತಿರುವಂತಹ IT BT ಕಂಪನಿಗಳಲ್ಲಾಗ್ಬೋದು, ಸರ್ಕಾರಿ ಕಚೇರಿಗಳಲ್ಲಿ ಸೀಲ್ ಹಾಕ್ತೀವಲ್ಲ, ಆ ಸೀಲು ಸಹ ಇಂಗ್ಲಿಷ್ನಲ್ಲಿ ಅತಿ ಹೆಚ್ಚು ಅವಲಂಬಿತವಾಗ್ತಾ ಇದೆ. ಆಮೇಲೆ ಉದ್ಯಮಗಳಲ್ಲಿ ನಾವೊಂದು ಗ್ರಾಹಕರು ಹೋಗ್ತಾರೆ, ಈಗ ಹಳ್ಳಿ ಜನ ಒಂದು ಅಂಗಡಿಗೆ ಹೋದ್ರೆ ಒಂದು ಬಟ್ಟೆ ತಗೋತಾರೋ, ಏನೋ ಒಂದು ಚಿನ್ನ ತಗೋತಾರೋ, ಅವ್ರಿಗೆ ದಿನಬಳಕೆ ವಸ್ತುಗಳು ಏನೇ ತಗೊಂಡ್ರು ಆ ಬಿಲ್ ಕೊಡ್ತಾ ಇರೋದಂತೂ ಇಂಗ್ಲಿಷ್ನಲ್ಲಿ ಇದೆ. ಯಾಕಂದ್ರೆ ಅದರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಇರ್ತದೆ. ಅದು ಟರ್ಮ್ಸ್ ಅಂಡ್ ಕಂಡೀಷನ್ ಅದರಿಂದ ಏನು ಉಪಯೋಗ ಏನು, ಅದು ಜನರಿಗೆ ಮತ್ತೆ ಅದನ್ನ ಹಿಂತಿರುಗ್ಸೋಕ್ ಹೋದ್ರೆ ಜನರಿಗೆ ಅದು ಇಂಗ್ಲಿಷಲ್ಲಿ ಇರೋದ್ರಿಂದ ಅರ್ಥ ಆಗಲ್ಲ. ಈ ರೀತಿ ಕನ್ನಡವನ್ನ ಹಾಳು ಮಾಡ್ತಾ ಇರುವಂತಹ, ಕನ್ನಡಕ್ಕೆ ಅನ್ಯಾಯ ಆಗ್ತಾ ಇರೋದನ್ನ ಖಂಡಿಸಿ ನಾಳೆ ಬಹಳ ಬೃಹತ್ ಮಟ್ಟದಲ್ಲಿ 100 ಸಂಘಟನೆಗಳಿಗಿಂತ ಹೆಚ್ಚು ಸಂಘ ಸಂಸ್ಥೆಯವರು ಬಂದು ಒಂದು ಬೆಂಬಲವನ್ನ ನೀಡಿ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಕಾಲ್ನಡಿಗೆ ಜಾಥವನ್ನ ನಾವು ಆರಂಭಿಸಿದ್ದೇವೆ. ಆ ಕಾಲ್ನಡಿಗೆ ಜಾಥಕ್ಕೆ ಖ್ಯಾತ ಸಾಹಿತಿಗಳಾದಂತಹ ಬನ್ನೂರು ಕೆ ರಾಜಣ್ಣವರು ಚಾಲನೆಯನ್ನ ನೀಡಲಿದ್ದು, ಇನ್ನು ಸಾಕಷ್ಟು ಈ ಉಗ್ರ ನಾಯಕರುಗಳನ್ನ ಹೆಸರು ಹೇಳಿದ್ರೆ ತಪ್ಪಾಗ್ತದೆ. ಯಾಕಂದ್ರೆ 100ಕ್ಕೂ ಹೆಚ್ಚು ಸಂಘಟನೆಗಳ ನಾಯಕರು ಈ ಹೋರಾಟಕ್ಕೆ ಪಾಲ್ಗೊಳ್ತಾ ಇರೋದ್ರಿಂದ ಎಲ್ಲ ಸಂಘ ಸಂಸ್ಥೆಯ ನಾಯಕರು, ಕನ್ನಡ ಪರ ಹೋರಾಟಗಾರರು, ರೈತ ಪರ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಸಹ ಈ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೀವೋ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ ಅನ್ನೋದು ನಮ್ಗೆ. ಇನ್ನು ಮುಂದಿನ ತಲೆಮಾರಿಗೆ ಯೋಚನೆ ಮಾಡಬೇಕು. ಯಾಕಂದ್ರೆ ಪರಭಾಷೆಗಳ ಹಾವಳಿಯಿಂದ ಕನ್ನಡ ಸಿಕ್ಕಿದೆ ಅಂದ್ರೆ ತಪ್ಪಾಗ್ಲಾರದು. ಯಾಕೆ ಕನ್ನಡದಲ್ಲಿ ಉದ್ಯಮ ಬಂಡವಾಳ ಹಾಕೋರು ಬೇರೆ ಯಾವುದೋ ರಾಜ್ಯದ ಅವ್ರು ಬಂದು ಉದ್ಯಮ ಹಾಕೊಂಡು ಕೆಲಸಗಾರನು ಅವರೇ ತಗೋತಾ ಇದ್ದಾರೆ. ಲೋಕಲ್ಲು ನಾನು ಕನ್ನಡಿಗ ಅಂತ ಕೆಲವು ಕೆಲಸ ತಗತಾ ಇಲ್ಲ ಕಣ್ಣ ಅಂತ ನೋಡಿ, ಈಗಲೇ ಈ ಮಟ್ಟದ ಪರಿಸ್ಥಿತಿ ಆಗಿದೆ ಅಂತ ಅಂದ್ರೆ ಮುಂದೆ ಭವಿಷ್ಯದ ನಮ್ಮ ನಿಮ್ಮ ಮಕ್ಕಳ ಗತಿ ಏನು? ಇದಕ್ಕೆ ಸರ್ಕಾರ ಯಾವ ರೀತಿ ಉತ್ತರವನ್ನ ನೀಡ್ತದೆ ಅಂತ ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ಇದನ್ನ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂತ ಅಂದ್ರೆ ಅದರ ಪರಿಣಾಮವನ್ನ ಕರ್ನಾಟಕ ಜನತೆ ನಾವು ನಮ್ಮ ಮನೆಯಲ್ಲಿರೋಕ್ಕೂ ನೆಮ್ಮದಿಯುತವಾಗಿ ಜೀವನ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ಕಷ್ಟಕರವಾಗ್ತದೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಬನ್ನಿ ಎಲ್ಲ ಕನ್ನಡ ಮನಸ್ಸುಗಳೇ, ಅನ್ಯ ಭಾಷೆಗಳ ಜೊತೆಗೆ ಕನ್ನಡ ಭಾಷೆಯನ್ನ ಪ್ರಥಮ ಆಗಿಸಲು ನಾವೆಲ್ಲರೂ ಸಹ ಶ್ರಮಿಸೋಣ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎನ್ನುವ ಪದವನ್ನ ಉಳಿಸಿಕೊಳ್ಳೋಣ. ಕರ್ನಾಟಕದ ಎಲ್ಲ ವ್ಯಾಪಾರದಲ್ಲಿ, ಉದ್ಯಮದಲ್ಲಿ, ವಾಣಿಜ್ಯ ಮಳಿಗೆಗಳಲ್ಲಿ ಸರ್ಕಾರದ ಉನ್ನತ ಅಧಿಕಾರಿಗಳಿಗೆ ಕನ್ನಡವನ್ನ ಬಳಸುವಂತಹ ಜಾಗೃತಿಯನ್ನ ನಾವೆಲ್ಲರೂ ಸಹ ಸೇರಿ ಮಾಡೋಣ. ನಾನು ಹೊರರಾಜ್ಯದಿಂದ ಬಂದಿರುವಂತಹ ಕನ್ನಡದ ಪ್ರಿಯರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯರೇ, ನೀವು ಯಾವ ರಾಜ್ಯದಿಂದಾದರೂ ಬನ್ನಿ, ಬಂದು ಇಲ್ಲಿ ಮೂಲಭೂತ ಸೌಕರ್ಯದ ಜೊತೆಗೆ ಕನ್ನಡ ನಾಡು ಬಹಳ ಸುರಕ್ಷಿತ ನಾಡು. ಇಲ್ಲೆಲ್ಲರೂ ಸಹ ಬಂದು ತಾವು ಜೀವನ ಮಾಡ್ತಾ ಇದ್ದೀರಿ. ಆದರೆ ಕನ್ನಡವನ್ನ ಕಡೆಗಣಿಸಿ ನೀವು ಯಾವ ನರಕಕ್ಕೆ ಹೋಗ್ತೀರಿ? ಕನ್ನಡದಲ್ಲಿ ದಯಮಾಡಿ ನಾಮಫಲಕವನ್ನ ಹಾಕಿ, ಕನ್ನಡಿಗರಿಗೆ ಉದ್ಯೋಗಗಳನ್ನ ಕೊಡಿ. ಕನ್ನಡದಲ್ಲಿ ಕನ್ನಡಿಗರಿಗೆ ಉದ್ಯಮವನ್ನ ಕೊಡಿ. ಸರ್ಕಾರಿ ನಮ್ಮದೇ ನಮ್ಮ ತೆರಿಗೆ ಹಣದಲ್ಲಿ ನಡೀತಿರುವಂತಹ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡವನ್ನ ಬಳಕೆಯನ್ನ ಮಾಡಿ. ನೀವುಗಳೇ ಬಳಕೆ ಮಾಡಿಲ್ಲ ಅಂತ ಅಂದ್ರೆ ನಾವು ಪರರಾಜ್ಯದವರಿಗೆ, ಪರಭಾಷಿಗರಿಗೆ ನಾವು ಏನ್ ಹೇಳಕ್ ಸಾಧ್ಯ? ನಮ್ಮ ಉದ್ದೇಶ ಇಷ್ಟೇ, ಕನ್ನಡಿಗರಿಗೆ ಗೌರವ ಕೊಡಿ. ಕರ್ನಾಟಕದಲ್ಲಿ ನೆಲೆಸಿರೋ ಗಂಟ ನಮ್ಮ ತನವನ್ನ, ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿ ಅದನ್ನ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗುವಂತಹ ಕೆಲಸವನ್ನ ನಾವು ನೀವೆಲ್ಲರೂ ಸಹ ಸೇರಿ ಮಾಡೋ ನಿಟ್ಟಿನಲ್ಲಿ ಒಂದು ಬೃಹತ್ತಾಗಿ ಒಂದು ಸಾವಿರಾರು ಜನ ಸೇರಿ ನಾಳೆ ಒಂದು ದೊಡ್ಡ ಮಟ್ಟದಲ್ಲಿ ಕ್ರಾಂತಿಯನ್ನ ಕಾಲ್ನಡಿಗೆ ಜಾಥದ ಮುಖಾಂತರ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡೋ ನಿಟ್ಟಿನಲ್ಲಿ ಒಂದು ಎಲ್ಲ ಕನ್ನಡ ಪರ, ಪ್ರಗತಿಪರ, ಕಾರ್ಮಿಕ ಪರ ಎಲ್ಲ ಸಂಘಟನೆಗಳು ಸೇರಿ ನಾಳೆ ಒಂದು ಹೆಜ್ಜೆ ಹಾಕ್ಲಿಕ್ಕೆ ದಯಮಾಡಿ ತಾವು ಮಾಧ್ಯಮ ಮಿತ್ರರು ಆ ನಿನ್ನೆ ನಾಳೆ ದಿನ ಬಂದು ಆ ವರದಿಯನ್ನ.
ಮಾಧ್ಯಮ ಮಿತ್ರರಿಗೆ ಬೆಳಗಿನ ಹೃದಯಪೂರ್ವಕ ನಮನಗಳು. ಇವತ್ತು ಏನು ನಾವು ಕನ್ನಡ ಪರ ಸಂಘಟನೆಗಳಿಂದ ನಾಳೆ ಬೈಕ್ ಪಾದಯಾತ್ರೆ ಮಾನ್ಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ತನಕ ಏನು ಜಾಥಾ ಹಮ್ಮಿಕೊಂಡಿದ್ದೇವೆ, ಇದಕ್ಕೆ ಮೂಲ ಕಾರಣ ಸರ್ಕಾರದ ಬೇಜವಾಬ್ದಾರಿತನ.
ಸರ್ಕಾರದಲ್ಲಿರ್ತಕ್ಕಂಥ ಸಚಿವರುಗಳಾಗಲಿ, MLAಗಳಾಗಲಿ, ಆ ಮುಖ್ಯಮಂತ್ರಿಗಳ ಆದಿಯಾಗಿ ಕನ್ನಡದ ಮೇಲೆ ಕಿಂಚಿತ್ತು ಚಿಂತನೆ ಇಲ್ಲದೇ ಇರುವ ಕಾರಣ ಇವತ್ತು ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಲಸಿಗರ ಆರ್ಭಟ ಜಾಸ್ತಿ ಆಗಿದೆ. ಕನ್ನಡಿಗರನ್ನ ಕುಗ್ಗಿಸ್ತಾ ಇದ್ದಾರೆ. ಕನ್ನಡಿಗರ ಮೇಲೆ ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ಕನ್ನಡಿಗರನ್ನ ಎದುರಿಸುವ ಮಟ್ಟದಲ್ಲಿ ನಮ್ಮ ರಾಜ್ಯ ಸರ್ಕಾರ ನಡ್ಕೋತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ಕಡೆ ಹೇಳ್ತಾರೆ ಯಾವುದೋ ಒಂದು ಸಭೆಯಲ್ಲಿ, "No English, only Kannada, this is Karnataka" ಅಂತ. ನಮ್ಮ ಕರ್ನಾಟಕದಲ್ಲೇ ಕನ್ನಡವನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಆಪ್ತ ಸ್ನೇಹಿತರ ಬಳಗ ಕುರುಬರಹಳ್ಳಿ ಸರ್ಕಲ್, ಚಾಮುಂಡಿ ಬೆಟ್ಟಕ್ಕೆ ಹೋಗೋ ವೃತ್ತದಲ್ಲೇ, ಸಂಗೊಳ್ಳಿ ರಾಯಣ್ಣ ಒಂದು ವೃತ್ತದಲ್ಲಿ ಆಂಗ್ಲ ಭಾಷೆಯಲ್ಲಿ ಜೋಸ್ ಅಲ್ಕಾಸ್ರವರು ಬೃಹತ್ ಆಕಾರದ ನಾಮಫಲಕವನ್ನು ಹಾಕಿ ಕನ್ನಡಕ್ಕೆ ಕಗ್ಗೊಲೆ ಮಾಡ್ತಾ ಇದ್ದಾರೆ, ಕನ್ನಡವನ್ನ ಕಡೆಗಣಿಸಿದ್ದಾರೆ. ಅಂದ್ರೆ ನಮ್ಮ ತೆರಿಗೆಯಿಂದ ಸಂಬಳ ಪಡೆದು ಅಧಿಕಾರದಲ್ಲಿ AC ರೂಮಲ್ಲಿ ಕೂತ್ಕೊಂಡು ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾ ಇದ್ದಾರೆ, ಯಾವ ರೀತಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ? ಸರ್ಕಾರಿ ಕೆಲಸ ಅಂದ್ರೆ ದೇವ್ರ ಕೆಲಸ ಅಂತೀವಿ ನಾವು. ಆದ್ರೆ ಪ್ರತಿಯೊಂದು ಭಾಗದಲ್ಲೂ ಹೋರಾಟ ಮಾಡಿದ್ರು ಸಹ ನಮ್ಮ ಮನವಿಗಳಿಗೂ ಅಧಿಕಾರಿಗಳು, ರಾಜಕಾರಣಿಗಳು ಗೌರವ ಕೊಡಲ್ಲ. ಆಂಗ್ಲ ಭಾಷೆಯಲ್ಲಿ ಇರ್ತಕ್ಕಂಥ ನಾಮಫಲಕಗಳನ್ನ ತೆರವುಗೊಳಿಸಕ್ಕೆ ಮುಂದಾಗಲ್ಲ ಅಂತಂದ್ರೆ ಇದು ದುರಂತವೇ ಸರಿ. ಯಾಕಂದ್ರೆ ನೋಡಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾರು ಸಹ ಅವರ ಭಾಷೆಗೆ ಯಾರು ಹೋರಾಟ ಮಾಡ್ತಾ ಇಲ್ಲ. ಎಲ್ಲ ರಾಜ್ಯಗಳಲ್ಲೂ ಅವ್ರದೇ ಆದಂತ ಸಿದ್ಧಾಂತ ಇದೆ. ಅಲ್ಲೆಲ್ಲ ರಾಜಕಾರಣಿಗಳು, ಪ್ರಭಾವ ರಾಜಕಾರಣಿಗಳು. ಹಂಗಾದ್ರೆ ಅವರೆಲ್ಲ ನೆಲ ಜಲ ಭಾಷೆ, ಆ ನಾಡಿನ ಭಾಷೆಗೆ ಅವರು ಒಲವು ಕೊಡ್ತಾರೆ, ಬಹಳ ಪ್ರಬಲವಾಗಿ ನಡ್ಕೋತಾ ಇದ್ದಾರೆ. ಅಲ್ಲೇ ನಮ್ಮ ರಾಜ್ಯದಲ್ಲಿ ವಿಫಲತೆ ಹೊಂದ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳ ದುರಂತ ಇದು. ಯಾಕಂದ್ರೆ ಕರ್ನಾಟಕದಲ್ಲಿ ಯಾಕೆ ನಾವು ನಮ್ಮ ಉದ್ಯೋಗ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅಂತ ಹೋರಾಟ ಮಾಡ್ತಾ ಇದ್ವಿ, ಕನ್ನಡ ನಾಮಫಲಕಗಳನ್ನ ಅಳವಡಿಸಿ ಅಂತ ಹೋರಾಟ ಮಾಡ್ತಾ ಇದ್ವಿ. ಇದು ನಮ್ಮ ರಾಜಕಾರಣಿಗಳ ಬೇಜವಾಬ್ದಾರಿತನದಿಂದ ನಾವಿವತ್ತು ಬೀದಿಗಿಳಿದು ಹೋರಾಟ ಮಾಡುವಂತ ದುರಂತ ಬಂದಿದೆ ಅಂದ್ರೆ ಇದನ್ನ ನಾವು ನುಂಗ್ಲಾರ್ದ ತುತ್ತಾಗಿ ಇದು ಮುಂದಿನ ಪೀಳಿಗೆಗೆ ಪರಿಣಮಿಸುತ್ತೆ ಅಂತ ನಾವು ಯಾವ್ದು ಹೇಳಕ್ ಬಯಸ್ತಾ ಇದ್ದೀವಿ.